ಇದು ಪವಾಡನ ಅಥವಾ ಇದರ ಹಿಂದೆ ಒಂದು ವಿಜ್ಞಾನ ಇದೆಯೋ ಗೊತ್ತಿಲ್ಲ, ಆದ್ರೆ ನಾವು ಕಂಡ ಅದ್ಭುತ ಅಂತ ಹೇಳ್ಬೋದು. ಇತ್ತೀಚೆಗೆ ನಾವು mylaralingeshwara ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ವಿಶೇಷತೆ ಇದೆ. ಏನಪ್ಪಾ ಅಂದ್ರೆ ಕಲ್ಲುಗಳನ್ನ ನೀವೇನಾದ್ರೂ ಮನ್ಸಲ್ಲಿ ಕೋರ್ಕೊಂಡು 3 ಸಲ ಎತ್ತಿದ್ರೆ ನೀವು ಯಾವ ಕಲ್ಲನ್ನ ಬೇಕಿದ್ರೂ ಕೂಡ ಎತ್ಬೋದು. ಒಂದು ಕಲ್ಲಂದ್ರೆ ಏನೋ ಮ್ಯಾಜಿಕ್ ಅಂತ ಹೇಳ್ಬೋದು. ಯಾವ ಕಲ್ಲನ್ನಾದ್ರೂ ಕೂಡ 3 ಸಲ ಎತ್ತಿ ಆನಂತರ ಅವರು ಒಂದು ಹೇಳ್ತಾರೆ, ಏನಪ್ಪಾ ಅಂದ್ರೆ ಈ ಏನ್ ನೀವು ಮನ್ಸಲ್ಲಿ ಕೋರ್ಕೊಂಡಿರ್ತೀರೋ ಅದು ನೆರವೇರೋ ಹಂಗಿದ್ರೆ ಈ ಸಲ ಮೇಲೆ ಬರ್ಬೇಡಪ್ಪ ಅಂತ ಹೇಳ್ಬಿಟ್ಟು ಕೋರ್ಕೊಂಡು ನೀವು ಈ ಸಲ ಎತ್ತಿ ಅಂತ. ಯಾವುದೇ ಕಾರಣಕ್ಕೂ ಆ ಕಲ್ಲನ್ನೋದು ಮೇಲೆ ಬರೋದಿಲ್ಲ. ನೀವೇನಾದ್ರೂ mylaralingeshwara ದೇವಸ್ಥಾನಕ್ಕೆ ಹೋಗಿದ್ರೆ ಇದರ ಅನುಭವ ಆಗುತ್ತೆ. ಇನ್ ಕೇಸ್ ಹೋಗಿಲ್ಲ ಅಂದ್ರೆ ಈ ಸಲ ಹೋಗಿ, ನಿಜವಾಗಿಯೂ ಕೂಡ ಒಂದು ಒಳ್ಳೆ ಪವಿತ್ರವಾದ ಧರ್ಮಕ್ಷೇತ್ರ ಅಂತ ಹೇಳ್ಬೋದು. ಈ ಪವಾಡದ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಗೇನಾದ್ರೂ ಇದರ ಹಿಂದಿರುವಂತಹ ಸೈನ್ಸ್ ಗೊತ್ತಿದ್ರೆ ಅದನ್ನು ಕೂಡ ಕಾಮೆಂಟ್ ಮಾಡಿ. ಮತ್ತೆ ಇದು ದೈವಶಕ್ತಿ ಅಂತ ನೀವು ನಂಬೋದಾದ್ರೆ ದಯವಿಟ್ಟು ಇದನ್ನ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ದೇಶದಲ್ಲಿ ಈ ತರದ ಹಲವಾರು ಪವಾಡಗಳು ನಡೀತಿರುತ್ತೆ, ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಾಗೋಂಗಾಗ್ಲಿ. ಮೂರನೇ ಬಾರಿ ಎಷ್ಟೇ ನಾವು ಶಕ್ತಿ ಹಾಕಿ ಎತ್ತಿದ್ರೂ ಕೂಡ ಆ ಕಲ್ಲು ಎತ್ತಕ್ಕಾಗಿಲ್ಲ. 3 ಸಲ ಸ್ವಲ್ಪ ಕಷ್ಟ ಆಯ್ತು, ಆದ್ರೆ ಮೂರನೇ ಸಲ ಯಾವುದೇ ಕಾರಣಕ್ಕೂ ಆ ಕಲ್ಲು ಎತ್ತಕ್ಕಾಗಿಲ್ಲ. ಇದೇ ದೈವ ಪವಾಡ.